ಇದು ಪ್ರಸನ್ನರ ದಾವಣಿ ನೋಡ್ರಿ. ಪ್ರಸನ್ನರ ಎಷ್ಟು ಜೋಡಿ ಜೋಡಿ ಇದಾವ್ರಿ ಇವತ್ತು?
16 ಜೊತೆ ನೋಡ್ತೀವಿ.
16 ಜೋಡಿ. ಎಲ್ಲ ಜಾತ್ರೆ ಏನ್ರಿ?
ಹಾಂ, ಹಾಂ, ಸಿದ್ಧಗಂಗಾ ಜಾತ್ರೆ ವಸ್ತು ಹಳ್ಳಿ ಮೇಲೆ ತಂದಿರೋದು.
ಎಲ್ಲ ಸಿದ್ಧಗಂಗಾ ಜಾತ್ರೆವ? 16 ಜೋಡಿ. ಹೌದೇನ್ರಿ? ಓಕೆ.
ಎಲ್ಲ ಹಳ್ಳಿ ಮೇಲೆ.
ಹೌದೇನ್ರಿ? ಹಾಂ ಹಾಂ. ಸೊ ಎಲ್ಲ ಟಾಪ್ ಆಗಿದೆ ನೋಡ್ರಿ. ಇವು ಹೊಲ ಏನದಾವ್ರಿ?
ಆರಲ್ಲ.
ಆರಲ್ಲ.
ಎರಡು ಆರು.
ಏನು ರೀ ವ್ಯಾಪಾರ?
2.80.
2,80,000 ಆರಲ್ಲು. ಒಳ್ಳೆ ಸೈಜ್ ಇದೆ ನೋಡ್ರಿ. ಪ್ಯೂರ್ ಹಳ್ಳಿ ಕಾರಲ್ಲಿ ಬರ್ತಾವನ್ರಿ ಇವು?
ಹಾಂ, hallikar ಒಳಗೆ ಜಾತಿ ಗಟ್ಟಿ.
ಕಟ್ಟಿ ಜಾತಿ.
ಹಾಂ,
ಹಾಂ ಹಾಂ. ಕೊಡೋಕ್ಕೆಲ್ಲ ಖಾತ್ರಿ ಆಗಾದ್ರೆ?
ಖಾತ್ರಿ.
ಖಾತ್ರಿ ಆಯ್ತು. ಓಕೆ. ಎಷ್ಟು ಬಂದು ಬಿಡಂಗಿದ್ರಿ ಇವು?
2.5 ಆದರೆ ಕೊಡೋದು.
2.5 ಲಕ್ಷ, 2,50,000 ಬಂದು ಬಿಡ್ತಾರಂತೆ ನೋಡಿ. ಸೊ ಕೂತ್ ಮಾತಾಡ್ಬೋದು.
ಕಡೆಲ್ಲ.
ಇವು ಕಡೆಯಲ್ಲ ಭಾರಿ ಅದ ನೋಡ್ರಿ ಇವು, ನೋಡ್ಬೋದು. ಒಳ್ಳೆ ಸೈಜ್ದವರು. ಅದ್ರ ಮೈಕಟ್ ನೋಡ್ಬೋದು. ಒಳ್ಳೆ ಎರಡು ಒಂದಕ್ಕೊಂದು ಸಖತ್ತಾಗಿದೆ ನೋಡ್ರಿ. ಹಲಾಗಿನದವ್ರಿ ಇವು?
ಇವು ಹೊಸಬ ಈಗ.
ಹೊಸಬಾಯಿ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ವ್ಯಾಪಾರ 2.40.
2,40,000. ಕೊಡೋದ್ರಿ?
2.5 ಹಿಂಗೆ ಬಂದ್ರೆ.
2,05,000 ಬಂದುಬಿಡ್ತೀರಿ. ಇವು ಯಾವ ಜಾತಿಲಿ ಬರ್ತಾವೆ?
ಎಲ್ಲ ಅಷ್ಟೇ ರೀ, hallikar ಒಳಗೆ ಬರುತ್ತೆ.
ಹಳ್ಳಿ ಕಾರ್ಲೇ ಬರ್ತವೆ.
ಹ್ಞೂ,
ಓಕೆ ಓಕೆ. ಹ್ಞೂ. ಸೊ ಭಾರಿ ಇದೆ ನೋಡ್ರಿ. ಇವು ಸಖತ್ತಾಗಿದೆ ನೋಡ್ರಿ.
ಆರಲ್ಲ.
ಆರಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
3.20.
3,20,000 ಆರಲ್ಲ. ಸೊ ಒಳ್ಳೆ ಹೈಟ್ ಇದೆ ನೋಡಿ. ಹೈಟ್ ಹಾಗೆ ಇದಾವು. ಒಳ್ಳೆ ಮೈಕಟ್ಟಿದೆ ನೋಡ್ರಿ. ಅದ್ರ ಉದ್ದಾಗಿದ್ದ ನೋಡ್ಬೋದು, ಹಾಗಿದಾವು, ಭಾರಿ ಇದಾವೆ. ಏನು ರೀ ವ್ಯಾಪಾರ ಇವಕ್ಕೆ ಆರಲ್ಲ?
ಎರಡು ಆರಲ್ಲ ರೀ ಇವು.
ಹಾಂ,
ಒಳ್ಳೆ ಒಂದೇ ಜಾತಿ, ಒಂದೇ ಕುಲ, ಒಂದೇ ಬಣ್ಣ.
ಒಂದೇ ಬಣ್ಣ, ಒಂದೇ ಜಾತಿ.
ಒಂದೇ ಜಾತಿ, ಒಂದೇ ಕುಲ. ಒಂದು ಕೈ ಕಾಲು ಶಿಸ್ತು ಸೈಜು ಹೆಚ್ಚು ಕಮ್ಮಿ ಒಂದು 6.5 ಗೇಣ್ ಮೇಲೆ ಬರ್ತಾವೆ ರೀ ಇವು.
ಹಾಂ ಹಾಂ. ಎಲ್ಲ ನೀಟಾಗಿದೆ ನೋಡ್ರಿ, ಭಾರಿ ಇದಾವೆ. ಅದೇ ಒಳ್ಳೆ ಸೈಜ್ ಇದಾವೆ. ಆರೂವರೆ ಗೇಣ್ ಮೇಲೆ ಬರ್ತಾವೆ.
ಹ್ಞೂ,
ಓಕೆ ಓಕೆ, ಸೂಪರ್. ಹಲ್ಲ ಇದು ಹಲ್ಲಾಗ ಆರಲ್ಲ ಅಂದ್ರಲ್ಲ, ಏನು ರೀ ವ್ಯಾಪಾರ ಇವಕ್ಕೆ?
ಎರಡು ಆರು. 3.20.
3,20,000 ಹೇಳ್ತಾರೆ ನೋಡ್ರಿ. ಓಕೆ. ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಇದು ಹೆಚ್ಚು ಕಮ್ಮಿ 2.5 ಮೇಲೆ ರೀ ಇವು.
2.5 ಲಕ್ಷ ಮೇಲೆ. ಹ್ಞೂ.
ಅದು ಕಮ್ಮಿ ಕೊಡೋಕೆ ಬರಲ್ಲ ರೀ ಇವು.
ಹಾಂ ಹಾಂ, 2.5 ಲಕ್ಷ ಮೇಲೆ ಭಾರಿ ಇದೆ.
ಇವು ಆರಲ್ಲ.
ಆರಲ್ಲ.
ಎರಡು ಆರು.
ಹಾಂ, ಭಾರಿ ಇದೆ ನೋಡ್ರಿ ಇವು. ಎಲ್ಲ ಒಂದಕ್ಕೊಂದು ಒಳ್ಳೆ ಇದಿದೆ ನೋಡ್ರಿ.
ಏಯ್ ಆಯ್ತಾ.
ಏನು ರೀ ವ್ಯಾಪಾರ ಇವಕ್ಕೆ ಆರಲ್ಲ?
2.80.
2,80,000. ಕೊಡೋದ್ರಿ?
2.30 ಹಿಂಗೆ ಬಂದು
2,30,000. ಓಕೆ.
30, 35 ಆರು.
30-35 ಕೊಡ್ತಾರೆ. ಭಾರಿ ಇದಾವೆ. ಉದ್ದಾಗಿದ್ದ ನೋಡ್ಬೋದು. ಸೊ ಒಳ್ಳೆ ಮೈಕಟ್ಟಿದೆ ನೋಡ್ರಿ, ಎರಡು ಸಖತ್ತಾಗಿದ್ದಾವೆ.
ಈ ನಮೂನಿ ಪ್ಯಾಟ ಇಲ್ಲ.
ಎಲ್ಲಿ ಎಲ್ಲಿ ಅದೇ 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 ಆ ಥರ ಆರ್ಸ್ ತೊಗೊಂಬರ್ತಾರೆ ನೋಡಿ ಪ್ರಸನ್ನ ಅವರು, ಒಳ್ಳೊಳ್ಳೆ ಸೈಜಿನ ತೊಗೊಂಬರ್ತಾರೆ.
ಆರ್ಸಿ ತಂದಿಲ್ಲ. ಇವು ನಾಲ್ಕಲ್ಲು ಒಂದು ಆರಲ್ಲು.
ನಾಲ್ಕಲ್ಲು ಆರಲ್ಲು ಒಂದಕ್ಕೊಂದು ನೋಡೋಕೆ ಚಂದ ಹಂಗಿರ್ದವು. ನಾಲ್ಕಲ್ಲು ಆರಲ್ಲು. ಏನು ವ್ಯಾಪಾರ ಇವಕ್ಕೆ?
2.20.
2,20,000. ಎಷ್ಟು ಬಂದು ಬಿಡ್ತೀರಿ ಇವು?
ಇವು ಐತಿ 180.
1,80,000 ಹಿಂದೆ ಮುಂದೆ ಆದರೆ ಬಿಡ್ತಾರಂತ ನೋಡ್ರಿ. ಭಾರಿ ಇದಾವೆ. ಓಕೆ, ಒಂದಕ್ಕೊಂದು ಹಂಗೆ ಭಾರಿ ಇದೆ ನೋಡ್ರಿ. ಹಾಗೆ ಇವು ಹೊಲಗೇನದವ್ರಿ?
ಇವು ಆರಲ್ಲ. ಇವು ಎರಡು ಆರಲ್ಲ ಇವು.
ಎರಡು ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು 2.20.
2,20,000. ಓಕೆ, ಇವು ಕೊಡೋದ್ರಿ?
ಇವು 1.80 ಮುಂದೆ.
1,80,000 ಹಿಂದೆ ಮುಂದೆ ಆದರೆ ಬಿಡ್ತಾರಂತ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಹೆಂಗಿರುತ್ತೆ ಅದ್ರ ಮೇಲೆ ಇದಾಗುತ್ತೆ ನೋಡಿ. ಭಾರಿ ಇದಾವೆ.
ಇವು
ಎರಡು ಎರಡಲ್ಲ ಅಂತ ನೋಡ್ರಿ ಇವು ಭಾರಿ ಇದಾವೆ. ಏನು ವ್ಯಾಪಾರ ಇವಕ್ಕೆ?
2.40.
2,40,000 ಎರಡಲ್ಲ. ಇನ್ನೂ ಒಳ್ಳೆ ಎಷ್ಟು ಗೇಣು ಬರೀ ಬೆಳೆದು ಅಂತ್ರಿ ಇವು?
ಇದು ಹೆಚ್ಚು ಕಮ್ಮಿ ಒಂದು 7 ಗಂಟೆ ಬರುತ್ತೆ.
7 ಗೇಣು ಬರುತ್ತೆ.
ಈಗ 6 ಗಂಟೆ ಐತಿ.
6 ಗೇಣು ಇದೆ ಅನ್ರಿ. ಹಾಂ ಹಾಂ, ಓಕೆ ಓಕೆ.
7 ಗಂಟೆ ಹತ್ತತ್ರ ಬೆಳಗ್ಗೆ.
ಏನು ವ್ಯಾಪಾರ ಇವಕ್ಕೆ?
2.40.
2,40,000. ಕೊಡೋದ್ರಿ?
ಎರಡರ ಮೇಲೆ ರೀ.
2 ಲಕ್ಷ ಮೇಲೆ ಬಂದು ಬಿಡ್ತಾರೆ ನೋಡ್ರಿ. ಸೊ ನೋಡ್ಬೋದು ಎಲ್ಲ ಒಂದು ಒಳ್ಳೆ ಸೈಜಲ್ಲಿ ಇದೆ ನೋಡ್ರಿ. ನೋಡ್ಬೋದು ಆ ದುಬ್ಬ ಗಿಬ್ಬ ನೋಡ್ಬೋದು. ಸೊ ಈ ರೇಂಜಲ್ಲಿ ಭಾರಿ ಕಾಣ್ತಾವು. ಸೊ ಅದ್ರ ಹಿಂದ್ಗಡೆ ನೋಡ್ಬೋದು ಹಿಂಗದವು ಎಲ್ಲ ಎಲ್ಲ ನೀಟ ಹಿಂದೆ ಮುಂದೆ ಹಂಗೆ ಹೇಳಿ ಮಾಡಿಸ್ದಂಗೆ ನೋಡ್ರಿ ಎಲ್ಲವು ನೋಡ್ಬೋದು. ಭಾರಿ ಇದಾವೆ. ಒಂದಕ್ಕೊಂದು ಚಂದ ನೋಡೋದಕ್ಕೆ ಹಂಗಿದೆ ನೋಡ್ರಿ. ಹಿಂದ್ಗಡೆ ನೋಡ್ಬೋದು ಮೈಕಟ್ ಭಾರಿ ಇದಾವೆ. ಸ್ವಲ್ಪ ಕೂತ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತೀರ ರೇಟ್?
ಹೆಚ್ಚು ಕಮ್ಮಿ 5,000 ಹೆಚ್ಚು ಕಮ್ಮಿ ಕೊಡೋದ್ರಿ.
5,000 ಹೆಚ್ಚು ಕಡಿಮೆ ಕೊಡ್ತಾರೆ, ಹೇಳಲ್ಲ.
ಹೇಳಿದ ಕಂಡೀಷನ್ ಇರಂಗಿಲ್ಲ.
ಓಕೆ, ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ.
ಸೊ ಹಾಗೆ ಇದರಲ್ಲಿ ಬಂದರೆ ಇವು ಅಲ್ಲ ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕು.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 2.10 ಹೇಳ್ತೀವಿ.
2,10,000 ಹೇಳ್ತಿದ್ದಾರೆ ನೋಡ್ರಿ. ಎರಡಲ್ಲಿ ನಾಲ್ಕಲ್ಲು. ಇವು ಬಿಡದ್ರಿ?
ಇವು 70ರ ಮೇಲೆ ರೀ, 1.70.
1,70,000 ಮೇಲೆ ಬಂದರೆ ಬಿಡ್ತಾರೆ ನೋಡ್ರಿ.
ಇವು ಎರಡಲ್ಲಿ ನಾಲ್ಕು.
ಎರಡಲ್ಲಿ ನಾಲ್ಕಲ್ಲು. ಓಹೋ, ಭಾರಿ ಅದಾವೆ ಭಾರಿ ಅದಾವೆ. ಎರಡಲ್ಲಿ ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
2.10 ಹೇಳ್ರಿ.
2,10,000. ಕೊಡೋದ್ರಿ ಇವು?
ಇವು ಒಟ್ಟು 60ರ ಮೇಲೆ, 60 65 ಆರು ಕೊಡ್ರಿ.
1,60,000 ಮೇಲೆನಾ?
ಹ್ಞೂ.
ಓಕೆ, 1,60,000 ಮೇಲೆ. ಭಾರಿ ಇದೆ.
ಎರಡಲ್ಲಿ ನಾಲ್ಕು.
ಎರಡಲ್ಲಿ ನಾಲ್ಕಲ್ಲ ನೋಡ್ರಿ.
ಎರಡು ಎರಡಲ್ಲ ನೋಡಿ. ಓಹೋ, ಭಾರಿ ಇದಾವು. ಜಿಂಕೆ ಮರಿ ಇದ್ದಂಗೆ ನೋಡ್ರಿ, ಭಾರಿ ಇದಾವು.
1.70.
1,70,000 ಎರಡಲ್ಲ. ಎಷ್ಟು ಬಂದು ಬಿಡ್ತೀರಿ ಇವು?
ಒಟ್ಟು 40ರ ಮೇಲೆ.
1,40,000 ಮೇಲೆ ಬಂದು ಬಿಡ್ತಾರೆ. ಓಕೆ, ಎಲ್ಲ ಹುಡಾಗೆಲ್ಲ ಅಭ್ಯಾಸ ಆಗ್ಯಾವ್ರಿ ಇವು.
ಹಾಂ, ಸಾಯಿ ಹೋಗ್ತದೆ.
ಓಕೆ, ಹಾಂ ಹಾಂ, ಸಾಗತ್ತಾಗ.
ಅಲ್ಲಿ ಮಲ್ದಂಗೆ ಸಾಯಿ ಇರ್ತದೆ.
ಹೌದೇನು ರೀ? ಹಾಂ ಹಾಂ, ಓಕೆ.
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
2.30.
2,30,000. ಕೊಡೋದ್ರಿ?
ಎರಡು ಹಿಂದೆ ಮುಂದೆ ರೇಟು.
ಎರಡರಿಂದ ಮುಂದೆ ಬಿಡ್ತಾರೆ. ಓಕೆ, 2 ಲಕ್ಷ ಹಿಂದೆ ಮುಂದೆ ಬಿಡ್ತಾರೆ ನೋಡಿರಿ. ಇವು ಹೊಸಬಾಯಿ ಏನು ರೀ?
ಇವು ಎಲ್ಲ ಹೊಸವೇ ರೀ.
ಓಕೆ ಓಕೆ, ಎಲ್ಲ ಥರದ್ದು ಎತ್ತುಗಳ್ದ ನೋಡ್ರಿ ಇವ್ರಿಗೆ. ಅವ್ರ ಹತ್ರ ಕಡೆಲಾಗಿರೋದು ಹೊಸಬಾಯಿ, ಎರಡಲ್ಲಿ ನಾಲ್ಕಲ್ಲು ಆರಲ್ಲು ಎಲ್ಲ ಇದಾವು. ಇವು ಹೊಸಬಾಯಿ ಅಂತೆ. ಏನು ವ್ಯಾಪಾರ ಇವಕ್ಕೆ?
2.20.
2,20,000. ಕೊಡೋದ್ರಿ?
75 80 ಕೊಡೋದು.
1,75,000ರಿಂದ 80. ಸೊ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ, ಕೂತ್ ಮಾತಾಡಿದ್ರೆ ಅವ್ರ ದಾವಣಿಗೆ ಬಂದು. ಹಾಗೆ ಲಾಸ್ಟ್ ಜೋಡಿ ಒಂದು ಬಿಡ್ರಿ.
ಇವಾಗ ಅಷ್ಟೇ ರೀ, 2.20.
2.20. ಹೊಸಬಾಯಿ ಇವು?
ಹಾಂ, ಇವು ಅಷ್ಟೇ.
ಹೊಸಬಾಯಿ. ಕೊಡೋದ್ರಿ ಸೇಮ ಆಲ್ಮೋಸ್ಟ್ 1.75ರಿಂದ 80.
ಅಷ್ಟೇ ರೀ, ಒಂದು 75ರಿಂದ 80.
ಸೊ 1.75ರಿಂದ 80 ಆದರೆ ಬಿಡ್ತಾರೆ. ಸೊ ನೋಡ್ಬೋದು, ಭಾರಿ ಇದಾವು. ಸೊ ಈಗ ಅದ ನೋಡ್ರಿ. ಸೊ ಅವ್ರ ನಂಬರ್ ಬರ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಎಲ್ಲ ಒಳ್ಳೆ ಸೈಜಿನ ಇದಾವು. ಸೊ ನಿಮ್ಮ ಅನುಕೂಲ ತಕ್ಕಂಗೆ ಇದಾವೆ ನೋಡ್ರಿ. ಅಂದರೆ ಯಾರ ಕಡೆಯಲ್ಲೂ ಹೊಸಬಾಯಿ ಬೇಕಾಗಿರೋರು, ಸೊ ಆರಲ್ಲಿ ನಾಲ್ಕಲ್ಲಿ ಇರೋವು. ಸೊ ಒಳ್ಳೊಳ್ಳೆ ಸೈಜಿನ ಬೇಕಾದ್ರೆ ಎರಡಲ್ಲಿ ಆರಲ್ಲಿ ಇನ್ನೂ ಅದಾವೆ ನೋಡ್ರಿ, ನಾಲ್ಕಲ್ಲಿ ಆರಲ್ಲಿ ಇನ್ನೂ ಎಲ್ಲ. ಆ ನಂಬರ್ ಬರ್ತಿದೆ, ನಂಬರಿಗೆ ಕಾಲ್ ಮಾಡಿ. ಸೊ ಎನಿ ಟೈಮ್ ಹಾವೇರಿ ಪ್ರಸನ್ನ ದಾವಣಗೆರೆ ಇರ್ತಾವೆ. ಸೊ ವಿಚಾರಿಸ್ಬೋದು. ಒಂದಕ್ಕಂತೂ ಚಂದ ಭಾರಿ ಇದಾವೆ ನೋಡೋದಕ್ಕೆ. ಹೇಗಿದೆ ನೋಡ್ರಿ ಇವು. ಪ್ರಸನ್ನ ಟೋಟಲ್ ಎಷ್ಟು ಜೋಡಿ ಇದಾವೆ ಅಂದ್ರಿ?
16 ಜೊತೆ.
16 ಜೋಡಿ ಇದಾವನ್ರಿ. ಓಕೆ, ಒಂದು ಫೋನ್ ನಂಬರ್ ಒಂದೇ ಬಿಡ್ರಿ ನಿಮ್ಮದು.
9945 66 9094.
9945 66 9094 ಪ್ರಸನ್ನವರು. ಸೊ ಯಾವ ಬೇಕಾದ್ರೂ ಬರ್ಬೋದು ನೋಡಿರಿ ಫೋನ್ ಮಾಡ್ಕೊಂಡು. ಎಲ್ಲ ಥರದ್ದು ಎತ್ತುಗಳಿದಾವೆ. ಸೊ ಕೂತ್ ಮಾತಾಡಿದ್ರೆ ನೀವು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ವಿಚಾರಿಸ್ಬೋದು ಬಂದ್ಬಿಟ್ಟು.